ಮಣಿಪುರ ರಾಜ್ಯದಿಂದ ಹರಿಯಾಣ ರಾಜ್ಯದವರೆಗೂ ಹಬ್ಬಿಕೊಂಡಿರುವ ಜನಾಂಗೀಯ ಗಲಭೆ ನಿಯಂತ್ರಿಸಲು ವಿಫಲವಾಗಿರುವ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಪದಾಧಿಕಾರಿಗಳು ಸೋಮವಾರಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸೋಮವಾರ ಪ್ರತಿಭಟನೆ ನಡೆಸಿ ಘೋಷಣೆ ಕೂಗಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಕಮಿಟಿ ಅಧ್ಯಕ್ಷೆ ರೇಣುಕಾ ಮಂದಂ ಮಾತನಾಡಿ, ಮಣಿಪುರದಲ್ಲಿ ಕಳೆದ ಮೂರು ತಿಂಗಳಿನಿಂದ ನಡೆಯುತ್ತಿರುವ ಜನಾಂಗೀಯ ಗಲಭೆ ನಿಯಂತ್ರಿಸಲು ಬಿಜೆಪಿ ಸರ್ಕಾರ ವಿಫಲವಾಗಿದೆ. ಮೂವರು ಮಹಿಳೆಯರನ್ನು ವಿವಸ್ತ್ರಗೊಳಿಸಿ ದೇಶವೇ ತಲೆ ತಗ್ಗಿಸುವಂತಹ ಘಟನೆ ನಡೆದಿದೆ. ಆದರೂ ಕೇಂದ್ರ ಬಿಜೆಪಿ ಸರ್ಕಾರ ಗಲಭೆ ತಡೆಯಲು ಮುಂದಾಗದೆ ಕೈಕಟ್ಟಿ ಕುಳಿತಿರುವುದನ್ನು ನೋಡಿದರೆ ಮುಂದಿನ ಚುನಾವಣೆಯಲ್ಲಿ ಮತದಾರರು ಬಿಜೆಪಿ ಪಕ್ಷವನ್ನು ಬಹಿಷ್ಕರಿಸಿ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರುವುದು ಅನಿವಾರ್ಯವಾಗಿದೆ ಎಂದು ಆಕ್ರೋಶ ಹೊರಹಾಕಿದರು.
ಒಂದ್ ಎರಡು ತಿಂಗಳ ಹಿಂದೆ ಆಗಿರುವಂತಹ ಘಟನೆ ಮಣಿಪುರದಲ್ಲಿ ಆ ಒಂದು ಮಹಿಳೆಯರ ಮೇಲೆ ಒಂಥರ ಅಸಭ್ಯವಾಗಿ ವರ್ತನೆ ಮಾಡಿರುವಂತ ವಿಡಿಯೋ ವೈರಲ್ ಆದ್ರೂ ಸಹ ನಮ್ಮಂತ ಹೆಣ್ಮಕ್ಳಿಗೆ ಅದನ್ನ ನೋಡ್ತಾ ಇದ್ರೆ ಒಂಥರ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಎಲ್ಲಿಗೆ ಬಂದು ನಿಂತಿದೆಯಪ್ಪ ನಮ್ಮ ಭಾರತ ದೇಶ ಅಂತ ನಾವೀಗ ಯೋಚಿಸ್ಬೇಕಾಗಿದೆ. ಯಾಕಂತಂದ್ರೆ ಇಷ್ಟು ವರ್ಷ, ಈಗ ನಾಳೆ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವ, ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವ ಆದ್ರೂ ಸಹ ಮಹಿಳೆಯರಿಗೆ ಇನ್ನೂ ಈ ತರ ಒಂದು ದೌರ್ಜನ್ಯ ಆಗ್ತಾ ಇದೆ ಅಲ್ಲ ಅನ್ನೋ ಒಂದು ಆ, ಕಳಕಳಿ ನಮ್ಮ ಒಂದು ಹೆಣ್ಮಕ್ಳಿಗೆ ಮೂಡ್ತಾ ಇದೆ. ಯಾಕಂತಂದ್ರೆ ಸ್ವತಂತ್ರವಾಗಿ ನಾವೆಲ್ಲ ಎಲ್ಲಿ ಹೋಗ್ಬೇಕೋ ಬೇಡವೋ, ಸ್ವತಂತ್ರವಾಗಿ ಏನಾದ್ರೂ ನಮ್ಮ ಹಕ್ಕನ್ನ ಕೇಳ್ಬೇಕೋ ಬೇಡವೋ ಅನ್ನೋ ವಿಚಾರವನ್ನ ನಾವು ವಿಚಾರ ಮಾಡ್ಬೇಕಾಗಿದೆ ಇವತ್ತಿನ ಈ ಒಂದು ಪರಿಸ್ಥಿತಿಯಲ್ಲಿ. ಹಾಗಾಗಿ ಈಗ ಕೇಂದ್ರ ಸರ್ಕಾರ ಇಷ್ಟೆಲ್ಲ ಆ, ಮಣಿಪುರದಲ್ಲಿ ಎಷ್ಟೋ ಅತ್ಯಾಚಾರಗಳು, ದೌರ್ಜನ್ಯಗಳು ಆಗ್ತಾ ಇದ್ರು ಸಹ ನೋಡಿ ನೋಡದೇ ಇರುವಂತೆ, ಎಲ್ಲವನ್ನು ಕೇಳಿಯೂ ಕೇಳದೇ ಇರುವಂತಹ ಈ ಒಂದು ಬಿಜೆಪಿ ಸರ್ಕಾರಕ್ಕೆ ನಮ್ಮೆಲ್ಲರ ಧಿಕ್ಕಾರ ಅಂತ ನಾನು ಇವತ್ತಿನ ದಿನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರಧಾನ ಕಾರ್ಯದರ್ಶಿ ಎಸ್ ಎಸ್ ಪೂಜಾರ್ ಮಾತನಾಡಿ, ಮಣಿಪುರ ರಾಜ್ಯದಲ್ಲಿ ಮಹಿಳೆಯರನ್ನು ಅವಮಾನಿಸಿದ ಘಟನೆ ನಡೆದರೂ ಕೂಡ ಬಿಜೆಪಿ ಸರ್ಕಾರಕ್ಕೆ ಗಲಭೆ ನಿಯಂತ್ರಿಸಲು ಸಾಧ್ಯವಾಗಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರದ ಆಳ್ವಿಕೆಯಲ್ಲಿ ಇಂಥ ಅವಮಾನಕರ ಘಟನೆ ಕಳೆದ ಅರವತ್ತು ವರ್ಷಗಳಲ್ಲಿ ಎಂದೂ ನಡೆದಿರಲಿಲ್ಲ ಎಂದು ಗುಡುಗಿದರು. ಮುಖಂಡ ಮೋಹನ್ ಹಲ್ವಾಯಿ ಮಾತನಾಡಿ, ಶಾಂತಿ ಸಹಬಾಳ್ವೆಯಿಂದ ಬಾಳುತ್ತಿದ್ದ ನಾವುಗಳು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಪರಸ್ಪರ ಕಚ್ಚಾಡುವಂತಾಗಿದೆ. ಸರ್ವ ಜನಾಂಗದ ಶಾಂತಿಯ ತೋಟವಾಗಿದ್ದ ಭಾರತಕ್ಕೆ ಬಿಜೆಪಿ ಪಕ್ಷದ ಶಾಪ ತಟ್ಟಿದೆ. ಅದರಲ್ಲೂ ಮಣಿಪುರ ರಾಜ್ಯದಲ್ಲಿ ಆರಂಭವಾದ ಗಲಭೆ ಹರಿಯಾಣ ರಾಜ್ಯಕ್ಕೂ ವ್ಯಾಪಿಸಿರುವುದಕ್ಕೆ ಬಿಜೆಪಿ ಸರ್ಕಾರದ ವೈಫಲ್ಯವೇ ಕಾರಣ. ಆದ್ದರಿಂದ ಕೇಂದ್ರದ ಭ್ರಷ್ಟ ಬಿಜೆಪಿ ಸರ್ಕಾರ ತೊಲಗಿಸಿ ಕಾಂಗ್ರೆಸ್ ಸರ್ಕಾರವನ್ನು ಪುನಃ ಅಧಿಕಾರಕ್ಕೆ ತರಬೇಕಾಗಿದೆ ಎಂದು ಗರ್ಜಿಸಿದರು.
ಬುಡಕಟ್ಟು ಜನಾಂಗದ ಮಧ್ಯದಲ್ಲಿ ಜಾತಿಯ ಒಂದು ಈ ಬೆಂಕಿಯನ್ನು ಹಾಕಿ ಅವರಲ್ಲಿ ಕೂಡ ಹೊಡೆದಾಡುವಂತ ಒಂದು ವ್ಯವಸ್ಥೆ ಮಾಡಿ ಪಿತೂರಿ ಮಾಡ್ತಾ ಇದೆ ಆ ಸರ್ಕಾರ. ಹಾಗಾಗಿ ಅಲ್ಲಿ ಬಡ ಜನ ಸಾಯ್ತಾ ಇದ್ದಾರೆ ಹೊರತು ಯಾವುದು ಆ ಅಧಿಕಾರಿಗಳ ಅಥವಾ ಮುಖಂಡರ ಮಕ್- ಜನ ಯಾರು ಸಾಯ್ತಾ ಇಲ್ಲ. ಅದನ್ನು ಕೇಂದ್ರ ಸರ್ಕಾರ ಗಮನಿಸ್ತಾ ಇಲ್ಲ ಅಂತ ಹೇಳ್ತೀನಿ. ಮೊನ್ನೆ ಸಂಸದ ಭವನದಲ್ಲಿ ಕೂಡ ಈ ಮಣಿಪುರದ ಬಗ್ಗೆ ವಿಚಾರ ಮಾಡ್ತಾರೆ, ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ಅನ್ನುವಂತ ವಿಚಾರವನ್ನು ಇಟ್ಕೊಂಡು ಇಡೀ ಸಂಸತ್ ಭವನ ತುಂಬಿ ತುಳುಕಿದ್ರು ಕೂಡ ಅಲ್ಲಿ ಪೂರ್ಣ ಅವರ ಭಾಷಣದಲ್ಲಿ ಎರಡು ಮೂರು ನಿಮಿಷ ಮಾತ್ರ ಮಣಿಪುರದ ವಿಷಯವನ್ನು ಚರ್ಚೆ ಮಾಡಿದ್ರು. ಆದ್ಮೇಲೆ ಅವರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದು ವಿಚಾರನ ನಾವು ಭಾರತ ದೇಶದ ಜನ ಇವತ್ತು ಅರ್ಥಕೊಳ್ಬೇಕಾಗ್ತದೆ. ಇವತ್ತು ಮಣಿಪುರದಿಂದ ಹರಿಯಾಣವರೆಗೆ ಮುಟ್ಟಿದೆ ಇವತ್ತು ಜಾತಿಯ ಮೇಲೆ ಬಡದಾಟಗಳು. ಮೊನ್ನೆ ತಾನೇ ನಾವು ನೋಡಿದ್ವಿ, ದೆಹಲಿ ಮುಂಬೈಯಿಂದ ಜೈಪುರಿಗೆ ಹೋಗುವಂತ ಒಂದು ಟ್ರೈನ್ ನಲ್ಲಿ ಒಬ್ಬ ದೇಶ ಕಾಯುವಂತ ಯುವಕನು ಕೂಡ ಅವನ ಮನೋಭಾವನೆ ಏನಾಗಿದೆ, ಟ್ರೈನ್ ನಲ್ಲಿ ಕುಂತ ಜನರಿಗೆ ನಾಲ್ಕು ಜನರನ್ನು ಗುಂಡಿಕ್ಕಿ ಕೊಂದ. ಅವನ ಮನಸ್ಸಿನ ಮೇಲೆ ಯಾವ ರೀತಿ ಈ ಕೇಂದ್ರ ಸರ್ಕಾರದ ಪ್ರಭಾವ ಬೀರಿರ್ಬೋದು ತಾವೆಲ್ಲ ವಿಚಾರ ಮಾಡಬೇಕು. ನಾವು ಸೈನಿಕರನ್ನ ನಮ್ಮನ್ನ ಕಾಯುವಂತ ದೇವರು ಅಂತ ನಾವು ವಿಚಾರ ಮಾಡ್ಕೋತೀವಿ. ಅವರನ್ನು ಕೂಡ ಬಳಸಿಕೊಳ್ಳುವಂತ ಈ ಕೇಂದ್ರ ಸರ್ಕಾರ ಮುಂದೆ ಬರುವುದಲ್ಲಿ ಇಡೀ ರಾಷ್ಟ್ರವನ್ನು ಈ ರೀತಿ ಮಾಡುವಂತಲ್ಲಿ ಬಹಳ ದೂರ ಇಲ್ಲ. ಹಾಗಾಗಿ ನಮ್ಮ ದೇಶದ ಜನತೆಯಲ್ಲಿ ನಾವು ಒಂದೇ ಕಳಕಳಿಯಿಂದ ಕೇಳ್ಕೊಳ್ಳೋ ಇಚ್ಛೆ ಪಡ್ತೀವಿ, ನಾವೆಲ್ಲರೂ ಒಂದಾಗಿ ಎಲ್ಲಿ ಕೋಮು ಗಲಭೆ ಆಗ್ಬಾರ್ದು, ಸೌಹಾರ್ದಯುತವಾಗಿ ಸರ್ವ ಜನಾಂಗದ ಶಾಂತಿಯ ತೋಟ ಭಾರತ ಅನ್ನುವಂತ ಒಂದು ಸಂದೇಶ ಜೊತೆಗೆ ನಾವು ಬದುಕು ಕಟ್ಕೋಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ನಿಮ್ಮ ಸಂಬಂಧಿಕರು, ನಿಮ್ಮ ಮಿತ್ರರು, ನಿಮ್ಮ ಯಾರ್ಯಾರು ನಮ್ಮ ದೇಶದಲ್ಲಿ ಈ ಸೌಹಾರ್ದತೆಯನ್ನು ಕಾಯ್ತಾರೆ ಅವರ ಮನಸ್ಸನ್ನು ಒಲಿಸಿ ಬರುವ ದಿನದಲ್ಲಿ ಇಂಥ ಕೋಮುವಾದಿ ಪಕ್ಷವನ್ನು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಬರಬಾರ್ದು, ಅದನ್ನು ಕಿತ್ತು ಒಗೆದು ಈ ರಾಷ್ಟ್ರವನ್ನು ಶಾಂತಿಯ ತೋಟ ಮಾಡುವಲ್ಲಿ ನಾವೆಲ್ಲರೂ ಒಂದಾಗೋಣ ಅನ್ನೋಂಥ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಇಕ್ಬಾಲ್ ಶೇಖ್ ಮತ್ತು ದಾದಾಪೀರ್ ನದೀಮುಲ್ಲಾ ಮಾತನಾಡಿ, ನಾವೆಲ್ಲರೂ ಒಗ್ಗೂಡಿ ಬಿಜೆಪಿ ಸರ್ಕಾರವನ್ನು ತೊಲಗಿಸಲೇಬೇಕಾಗಿದೆ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಪ್ರಭುದಾಸ್ ಎನಿಮೇರ್, ಕೀರ್ತಿ ಗಾಂವ್ಕರ್, ಆರ್ಪಿ ನಾಯ್ಕ್, ಸುದರ್ಶನ್ ಆರ್ಸಿ, ರಾಮಲಿಂಗ್ ಜಾಧವ್, ದಿವಾಕರ್ ನಾಯ್ಕ್, ಸದ್ದಾಂ ಬಾಲೆಕುಂದ್ರಿ, ದಾವಲ್ ಸಾಬ್ ನೀರಲ್ಗಿ, ನಾಗೇಶ್ ಸಾಳುಂಕೆ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.